ಜೀವನದಲ್ಲಿ ಅನುಭವ ಅಂದ್ರೆ ಇನ್ನೇನು ಅಲ್ರಿ ಅದು. ಅನುಭವ ಅಂದ್ರೆ ಇನ್ನೇನಲ್ಲ, ನಮ್ಮ ಬದುಕಿನ ಎಲ್ಲ ಲಕ್ಷಣಗಳು ಅದು. ಎಲ್ಲ ಲಕ್ಷಣಗಳು ಹೀಗೆ ಬಿಚ್ಚಿ ನಿಲ್ತದ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ದುಸ್ವಪ್ನವ ಕಾಣದಿರಿ. ನಿದ್ರೆ ಅನ್ನೋದು ಕನಸು ಬರಬಾರ್ದಂತ. ಅಕ್ಕ ಮಹಾದೇವಿ ಕನಸು ಕಂಡಿಲ್ಲಂತೆ. ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ತೆಂಗಿನಕಾಯಿ. ಅವಳ ಕನಸೇ ಬೇರೆ. ಮಹಾವೀರನ ತಾಯಿ ತನ್ನ ಮಗುವನ್ನ ಅಳಿಯುವಾಗ 12 ಕನಸುಗಳನ್ನು ಕಂಡಿದ್ಲಂತೆ. 12 ಕನಸುಗಳು ಮಹಾವೀರನ ತಾಯಿ. ಹಾಗಾಗಿ ಅವರು ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ದುಸ್ವಪ್ನವ ಕಾಣದಿರಿ, ದುರ್ವಿಚಾರದಲ್ಲಿ ಕೂಡದಿರಿ. ಸಂಸಾರ ದುರ್ವಿಚಾರದಲ್ಲಿ ಕೂಡಬಾರದು, ಎಂದೂ ಕೂಡಬಾರದು. ಕಾಮ ಎಂದು ದುರ್ವಿಚಾರದಲ್ಲಿ ಕೂಡಬಾರದು. ಕಾಮ ಜಗತ್ತಿಗೆ ದೇವರು ಕೊಟ್ಟಿರುವ ಪ್ರಸಾದ, ಅದನ್ನು ಬಹಳ ಪ್ರಸಾದೀಕರಣದಿಂದ ಕೂಡಬೇಕು ಅಂತಾರೆ ಶರಣರು. ದುಸ್ವಪ್ನವ ಕಾಣದಿರಿ, ದುರ್ವಿಚಾರದಲ್ಲಿ ಕೂಡದಿರಿ, ಮನೋವಿಕಾರದಲ್ಲಿ ಬಳಲದಿರಿ. ಇನ್ನೇನು ಹೇಳಬೇಕು ಇದಕ್ಕೆಲ್ಲ ವ್ಯಾಖ್ಯಾನ ಹೇಳ್ಬೇಕೇನ್ರಿ? ಮೂಲ ಮಂತ್ರನ ಆತ್ಮಂಗೆ ವೇದಿಸಿಕೊಳ್ಳಿ, ಗುರುವಾಜ್ಞೆ ಎಂದಿಗೂ ಮರೆಯದಿರಿ. ಅದರಲ್ಲೂ ಹೆಣ್ಣು ಮಕ್ಕಳಂತೂ ಮದುವೆ ಆದ ಮೇಲೆ ಗರ್ಭಿಣಿಯಾದಂಥ ತಾಯಿ ಬಹಳ ಪವಿತ್ರತೆಯಿಂದ ಇರಬೇಕು, ಬಹಳ ಪವಿತ್ರತೆಯಿಂದ ಇರಬೇಕು. ಹುಟ್ಟುವ ಮಗುವಿಗೆ ಒಳಗಡೆ ಎಲ್ಲಾ ರೀತಿಯ ಸಂಸ್ಕಾರವನ್ನು ಕೊಡುವ ಶಕ್ತಿ ತಾಯಿಗಿರ್ತದ. ತಾಯಿ ಆದವಳು ಮಗುವನ್ನು ಹಡಿಯುವವರೆಗೂ ಬಹಳ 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 ಚೆನ್ನಾಗಿರ್ಬೇಕು. ಇವ್ರು ಈಗಿನವ್ರು ಏನ್ ಮಾಡ್ತಾರಂದ್ರ ಒಳಗಡೆನೆ ಹೇಳ್ತಿರ್ತಾರೆ, 99 ತಿಳಿತೀಲ್ಲೋ. ಹುಟ್ಟಕ್ ಮುಂಚೆ LKG ಹೋಗಿ ಫೀಸ್ ಕಟ್ಟ ಬಂದ್ರೆ ಏನಾಗ್ತದ್ರಿ ಜಗತ್ತಿನಲ್ಲಿ? ಹುಟ್ಟೋಕು ಮುಂಚೆನೆ LKGಗೆ ಹೋಗಿ ಫೀಸ್ ಕಟ್ಟ ಬರೋದು ಅಲ್ವಾ? ಯಾಕೆ ಹಿಂಗ ಆಗ್ತಾ ಇದೆ ಅಂದ್ರೆ, ದುಸ್ವಪ್ನವ ಕೂಡದಿ, ದುರ್ವಿಚಾರದಲ್ಲಿ ಕೂಡದಿರಿ, ಮನೋವಿಕಾರದಲ್ಲಿ ಬಳಲದಿರಿ, ಮೂಲ ಮಂತ್ರನ ಆತ್ಮಂಗೆ ವೇದಿಸಿಕೊಳ್ಳಿ, ಗುರುವಾಜ್ಞೆನೆಂದಿಗೂ ಮರೆಯದಿರಿ ಅಂತ ಅವನು ಹೇಳಿ ಹೋಗ್ತಿದ್ದ ಅನುಭವ ಮಂಟಪದಲ್ಲಿ. ಪುನಃ ಬೆಳಗ್ಗೆ ಬರ್ತಿದ್ದ ಅವನು. ಪುನಃ ಬೆಳಗ್ಗೆ 5 ಗಂಟೆಗೆ ಬಂದು ಅವನು ಏನ್ ಮಾಡ್ತಿದ್ದ? 5 ಗಂಟೆಗೆ ಬಂದು ಢಣ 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 ಅಂತ ಬಾರಿಸಿಕೊಳ್ತಾ ಅವನು ಇನ್ನು ಏನ್ ಹೇಳ್ತಿದ್ದ ಅಂದ್ರೆ, ಅಂಗವಿಕಾರ ಸಾಕಿನ್ನು ಹೇಳಿ. ಎಂತ ಅನುಭವ ಮಂಟಪ ರೀ, ಎಂತಹ ಶರಣರ ಜೀವನ ಧರ್ಮ. ಅಂಗವಿಕಾರ ಸಾಕಿನ್ನು ಏಳಿ, ಅಂಗ ಪ್ರಕೃತಿಯ ಬಳಲಿ ಏಳಿ, ಕಟ್ಟಿದ ಲಿಂಗವ ಮುಟ್ಟಿ ನೆನದೇಳಿ, ಗುರು ಆಜ್ಞೆನೆಂದಿಗೂ ಮರೆಯದು.
ಹಾ, ತಿಳಿತಿಲ್ಲ? ಎಷ್ಟು ಚಂದ ಇದೆ ನೋಡ್ರಿ. ಅಂಗವಿಕಾರ ಸಾಕಿನ್ನು ಹೇಳಿ, ಈ ದೇಹ ಅಂಗವಿಕಾರ ಆಗಿರ್ತದಂತ್ರಿ ಬೆಳಗ್ಗೆ. ಅಂಗವಿಕಾರ ಸಾಕಿನ್ನು ಹೇಳಿ, ಅಂಗ ಪ್ರಕೃತಿಯ ಬಳಲಿ ಹೇಳಿ. ಎಂತ ಅನುಭವಗಳಿವೆಲ್ಲ. ಪಾಲಿಸ್ಬಿಟ್ರೆ ಜೀವನ ಎಷ್ಟು ಆನಂದ ಇರ್ತದ ನೋಡ್ರಿ. ಒಂದಿಷ್ಟು ಪಾಲಿಸೋದಪ್ಪ. ಎಲ್ಲಿ ಪಾಲಿಸ್ತೀವಿ? ಬೆಳಗ್ಗೆ ಎದ್ದ ಕೂಡಲೇ ಅಂಗವಿಕಾರ ಸಾಕಿನ್ನು ಹೇಳಿ. ಎಲ್ಲಿ? ಬೆಳಗ್ಗೆ ಎದ್ದು ಕೂಡಲೇ ಮೊಬೈಲ್ ಕೈ, ಬೀಗದ ಕೈ. ಮನುಷ್ಯ ಯಾಕೆ ಇಷ್ಟೊಂದು ಕಷ್ಟಕ್ಕೆ ಒಳಪಡ್ತಾ ಇದೆ ಅಂದ್ರೆ ತನ್ನನ್ನು ತಾನು ಕಳೆದುಕೊಳ್ಳುತ್ತಿದ್ದಾನೆ, ತನ್ನ ಬದುಕಿನ ನಿಯಮಗಳನ್ನ ತಾನೇ ಹಾಳು ಮಾಡಿಕೊಳ್ಳುತ್ತಿದ್ದಾನೆ, ತನ್ನ ಬದುಕಿನ ನಿಯಮಗಳನ್ನ ತಾನೇ ಕೊಲೆಗೈಯುತ್ತಿದ್ದಾನೆ, ತನ್ನ ಬದುಕಿನ ಸಮಯವನ್ನ ತಾನೇ ಹಾಳು ಮಾಡುತ್ತಿದ್ದಾನೆ. ಅದಕ್ಕಾಗಿ ಅನುಭವ ಮಂಟಪದಲ್ಲಿ ಬಸವಣ್ಣ ಹೇಳಿದರು, ಹೊತ್ತು ಕೊಲೆಗೈಯುವರೇ ಅಂತ ಮಾತ್ರಿ, ಹೊತ್ತು ಕೊಲೆಗೈಯುವರೇ. ಸಮಯವನ್ನು ಯಾರು ಕೊಲ್ಲಬಾರದಂತೆ ಈ ಜಗತ್ತಿನಲ್ಲಿ. ನಾವೆಲ್ಲರೂ ಸಮಯವನ್ನು ಕೊಲ್ತಾ ಇದ್ದೀವಿ. ಇದೇ ಅನುಭವ, ಇನ್ನೇನು ಅಲ್ಲ. ಹೊತ್ತು ಕೊಲೆಗೈಯುವರೇ, ಅಂಗವಿಕಾರ ಸಾಕಿನ್ನೇಳಿ, ಅಂಗ ಪ್ರಕೃತಿಯ ಬಳಲಿ ಏಳಿ, ಕಟ್ಟಿದ ಲಿಂಗವಾ ಮುಟ್ಟಿ ನೆನೆದೇಳಿ. ನೋಡಿ, 12ನೇ ಶತಮಾನ ಅವನು ಹಂಗೆ ಹೇಳ್ಕೋತ ಬರ್ತಿದ್ನಂತೆ. ಯಾರು? ಮುಕ್ತಿನಾಥ. ಈಗ 21ನೇ ಶತಮಾನದಲ್ಲಿ ಏನ್ ಹೇಳ್ಕೊಂಡು ಬರ್ತಾರ? BA, MA, MD ಓದಿದವರು, ದೊಡ್ಡ ದೊಡ್ಡ ಮನೆ ಕಟ್ಟದವರು, ಏನ್ ಬೀದಿಯಾಗ ಬೆಳಗ್ಗೆ ಎದ್ದು ಕೂಡಲೇ 6 ಗಂಟೆಗೆ ಕಸವ ಹಾಕಬೇಡಿರಿ. ಯಾರಿಗೆ ಹೇಳ್ತಾ ಇರೋದು? ಯಾರಿಗೆ? ಮುನ್ಸಿಪಾಲ್ಟಿಯವರು. ನಿಮ್ಮ ಮನೆ ಮುಂದೆ ಬಂದು ಕಸ ಹಾಕಬೇಡ್ರಿ ಅಂತ ಹೇಳ್ತಾ ಇದ್ದೀರಂದ್ರೆ ನೀವು ವಿದ್ಯಾವಂತರ, ನೀವು ಬುದ್ಧಿವಂತರ, ನೀವು ನಾಗರಿಕತೆಯ ಪ್ರಜ್ಞೆ ಇರ್ತಕ್ಕಂಥ ನಾಗರಿಕರ? 21ನೇ ಶತಮಾನಕ್ಕೆ ಮನೆ ಮುಂಭಾಗದಲ್ಲಿ ಬಂದು ಕಸ ಹಾಕಬೇಡಿ, ಕಸ ಹಾಕಬೇಡಿ ಅಂತೇಳಿ ಅದ್ರೊಳಗೆ ನೀವು ಕಸ ಹಾಕಿಸ್ಕೋತೀನಿ ಅಂದ್ರೆ ಭಾರತ ಬಹಳ ಮುಂದುವರೆದಿದ್ಯಾ? ಇವ್ರ ಮನೆ ಕಸ ಅವ್ರಿಗೆ, ಅವ್ರ ಮನೆ ಕಸ ಇವರಿಗೆ. ಇನ್ನೊಬ್ಬ ಇದ್ದ ನೋಡ್ತಾ ಇದ್ದ, ನಾಲೆಡ್ಜ್, ಜ್ಞಾನ, ಅನುಭವ.
ತಿಳಿತಿಲ್ರಿ? ಏನದು ಅನುಭವ ಅಂದ್ರೆ ಏನು? ಇವ್ರ ಮನೆ ಕಸ ಅವ್ರಿಗೆ ಹಾಕೋದು, ಅವ್ರ ಮನೆ ಕಸ ಇವ್ರಿಗೆ ಹಾಕೋದು, ಅವ್ರು ಎದ್ದೇಳಕ್ ಮುಂಚೆ ಇವ್ರ ಪೇಪರ್ ಓದಿ ಅವ್ರ ಮನೆಗೆ ಹೋಗೋದು ಬಿಡೋದು, ವಾಕಿಂಗ್ ಹೋದಾಗ ಅವ್ರು ನೀರು ಹಾಕಿದ್ದು ಹೂವನ್ನು ಕಿತ್ಕೊಂಡು ಬಂದು ಇವ್ರು ಪೂಜೆ ಮಾಡೋದು. ಇದು ನಾಗರಿಕತೆ. ಇದೇನಿದು? ಏನಿದು ನಾಗರಿಕತೆ? ಎಂಥದ್ರಿ, ಎಂಥದು? ಒಂದು ಅನುಭವ ಅನ್ನತಕ್ಕಂಥದ್ದು ನಾಗರಿಕತೆ ಒಳಗಡೆ ನಮಗೆ ಅದು ಸೇರ್ಬೇಕು ನಮ್ಮ ಜೀವನದಲ್ಲಿ. ಅಂದ್ರೆ ಅಥಣಿಯ ಶಿವಯೋಗಿಗಳ ಹತ್ರ ಹೋಗ್ಬೇಕು. ಅಥಣಿಯ ಶಿವಯೋಗಿಗಳು ಎಂಥವರು? ಶರಣರ ಅನುಭವದಲ್ಲಿ ಹೇಳ್ತಾರೆ, ಸರ್ವ ಜೀವಿಗಳಿಗೆ ಹಿಂಸೆಯ ಮಾಡದಿರ್ಪುದೇ ಪ್ರಥಮ ಪೂಜೆ ನೋಡ. ಅನುಭವ. ಅಥಣಿ ಶಿವಯೋಗಿಗಳನ್ನು ಕೇಳಬೇಕು ನೀವು. ಎಷ್ಟು ದೊಡ್ಡವರು ಶಿವಯೋಗಿಗಳು. ಈ ಭಾಗದೆಲ್ಲ ತಿರುಗಾಡಿದ್ದಾರೆ, ಹಂಸಬಾವಿಯೊಳಗೆ ಬರ್ತಿದ್ರು. ಅವ್ರನ್ನ ನೋಡಿದವರೇ ಧನ್ಯವಾದಗಳು. ಮೃತ್ಯುಂಜಯಪ್ಪಗಳವ್ರನ್ನ ನೋಡಿದವರೇ ಧನ್ಯವಾದಗಳು. ಅಂತಹ ದೊಡ್ಡ ಮಹಾತ್ಮರವರೆಲ್ಲರೂ. ಅಥಣಿ ಶಿವಯೋಗಿಗಳು ಜಳಕಕ್ಕೆ ಹೋಗುವಾಗ ಅವ್ರ ಮಠದೊಳಗಡೆ ಒಂದು ಪಾರಿಜಾತದ ಗಿಡ ಇತ್ತು. ಬೆಳಿಗ್ಗೆ 4 ಗಂಟೆಗೆ ಹೇಳ್ತಿದ್ರು. ಹೆಂಡಿ ಸಾರಿಸಿ ಅಲ್ಲಿ ಮೇಲೊಂದು ಬಟ್ಟೆಯನ್ನು ಹಾಕಿ ಜಳಕಕ್ಕೆ ಹೋಗ್ತಿದ್ರು. ಜಳಕಕ್ಕೆ ಹೋಗಿ ಬಂದ ಮೇಲೆ ಗಾಳಿಯಾಗ ಅಲ್ಲಾಡಿರೋ ಹೂ ಕೆಳಗೆ ಬಿದ್ದರೆ ಮಾತ್ರ ತಗೊಂಡು ಪೂಜೆ ಮಾಡ್ತಿದ್ರು. ಗಿಡದಲ್ಲಿ ಹೂವಿಗೂ ಜೀವ ಇದೆ ಅಂತ ಕುಯ್ಯಲಿಲ್ಲ. ಸರ್ವ ಜೀವಿಗಳಿಗೆ ಹಿಂಸೆಯ ಮಾಡದಿರ್ಪದೆ ಪ್ರಥಮ ಪೂಜೆ. ಎಷ್ಟಿಷ್ಟು ಬಂಡಿ ಬಂಡಿ ಹೂ ಕಿತ್ಕೊಂಡ್ ಬರೋದು ಮಂದಿದು. ಏನ್ ಮಾಡೋದು? ಅನುಭವ ಎಲ್ಲ ಇತ್ತು ನಮಗೆ. ಅನುಭವ ಮನುಷ್ಯನಿಗೆ ಹೊರಟೋಗ್ಬಿಟ್ಟಿದ್ದಾರೆ. ಅಹಂಕಾರ ಬಂದದ, ಡಾಂಬಿಕ ಬಂದದ, ದಂಭಾಚಾರ ಬಂದದ. ಮನುಷ್ಯನಿಗೆ ಅನುಭವ ಅನ್ನತಕ್ಕಂಥದ್ದು ಹೇಗಿರ್ಬೇಕಂದ್ರೆ ತಂದೆಯನ್ನ ತಂದೆಯಾಗೇ ನೋಡಬೇಕು, ತಾಯಿಯನ್ನ ತಾಯಿಯಾಗೇ ನೋಡಬೇಕು, ಹೆಂಡತಿಯನ್ನ ಹೆಂಡತಿಯಾಗೇ ನೋಡಬೇಕು, ಮಕ್ಕಳನ್ನ ಮಕ್ಕಳಾಗೇ ನೋಡಬೇಕು, ಮಕ್ಕಳು ತಂದೆ ತಾಯಿಯ ತಂದೆ ತಾಯಿಯಾಗೇ ನೋಡಬೇಕು. ಕುಟುಂಬದ ಅನುಭವ ಬರ್ಲಿಲ್ಲ ಅಂತಂದ್ರೆ ಇನ್ಯಾವ ಅನುಭವ ಬರ್ತದ್ರಿ? ಬಹಳ ಜನ ಕೇಳ್ತಾ ಇರ್ತೀನಿ, ಅಲ್ಲಪ್ಪ ಒಂದಿಷ್ಟು ವಿಭೂತಿ ಹಚ್ಕೋ, ಒಂದಿಷ್ಟು ಲಿಂಗ ಕಟ್ಕೊಂಡ್ರೆ ಒಳಗದನ್ರಿ ಒಳಗದನ್ರಿ, ಮತ್ತೆ ಹೊಟ್ಟೆ ಮ್ಯಾಗ ಹೋಳಿಗೆ ಕಟ್ಕೋ, ಹೊಟ್ಟೆ ತುಂಬುತ್ತದೇನ? ಬಹಳ ಜನರಿಗೆ ನಾನು ಬಹಳ ಪವಿತ್ರ ಇದ್ದೀನ್ರಿ, ಅದೇ ಬಹಳ ಅಪರಾಧ. ನಾನು ಪವಿತ್ರ ಇದ್ದೀನಿ ಎನ್ನುವ ಅಹಂಕಾರ ನಿನ್ನಲ್ಲಿ ಇರುವುದೇ ಬಹಳ ದೊಡ್ಡ ಅಹಂಕಾರ.